Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ನಾವು ಇಂದು ಬಾಪೂಜಿಯವರಿಂದ ಆತ್ಮವೂ ಕೂಡ ಸಾಯುತ್ತದೆಯೇ ಎನ್ನುವುದನ್ನು ತಿಳಿಯೋಣ. ಆತ್ಮ ಅಜರ, ಅಮರ, ಅವಿನಾಶಿ ಅಂತೆಲ್ಲ ಹೇಳ್ತಾರೆ. ಅಂದರೆ ಆತ್ಮಕ್ಕೆ ಸಾವಿಲ್ಲ. ಆದರೆ ಬಾಪೂಜಿಯವರು ಬೇಹದ್ ಜ್ಞಾನದ ಮೂಲಕ ಹೇಳುವ ವಿಷಯವನ್ನು ನೀವು ತಿಳಿದುಕೊಂಡರೆ ಇದು ನಿಮಗೆ ಅದ್ಭುತವೆನಿಸುತ್ತದೆ. ಭೂಮಿ ಮೇಲೆ ಪ್ರಳಯ, ಅರ್ಧ ಪ್ರಳಯ ಆದಾಗ ಎಲ್ಲ ಆತ್ಮಗಳು ಶರೀರವನ್ನು ಬಿಟ್ಟು ಭೂಮಿಯಿಂದ ಸುಮಾರು 200 ಕಿಲೋಮೀಟರ್ವರೆಗೆ ಮೇಲೆ ಹೋಗುತ್ತವೆ ಎನ್ನುತ್ತಾರೆ ಬಾಪೂಜಿಯವರು. ಈ ರೀತಿ ಹೇಳುತ್ತಾ ಮುಂದುವರೆದು ಅವರು ಹೇಳ್ತಾರೆ, ಪ್ರಳಯದಲ್ಲಿ ಆತ್ಮದ ವಿನಾಶ ಆಗುವುದಿಲ್ಲ, ಶರೀರದ ವಿನಾಶವಾಗುತ್ತದೆ. ಇದೇ ರೀತಿ ಬ್ರಹ್ಮನ ಒಂದು ದಿನ ಸಂಪೂರ್ಣವಾದಾಗ ಒಂದು ಕಲ್ಪ ಪ್ರಳಯ ಆಗುತ್ತದೆ. ಆ ಕಲ್ಪ ಪ್ರಳಯದಲ್ಲಿಯೂ ಸಹ ಆತ್ಮಕ್ಕೆ ಸಾವು ಅನ್ನೋದು ಆಗುವುದಿಲ್ಲ. ಆತ್ಮನ ವಿನಾಶ ಅನ್ನೋದು ಮಹಾಕಲ್ಪ ಪ್ರಳಯದಲ್ಲಿ, ಅಂದರೆ ಶಿವನು ಸೂರ್ಯನಲ್ಲಿ ಪ್ರವೇಶ ಮಾಡಿ ಸಂಪೂರ್ಣ ಬ್ರಹ್ಮಾಂಡವನ್ನು ಸುಟ್ಟು ಭಸ್ಮ ಮಾಡಿದಾಗ, ಆಗ ಶಿವನ ಕಾಲಾಗ್ನಿಯಲ್ಲಿ ಆತ್ಮವು ಕೂಡ ಭಸ್ಮವಾಗುತ್ತದೆ. ಮಹಾಕಲ್ಪ ಪ್ರಳಯದ ಸಮಯದ ಹೊತ್ತಿಗೆ ಆತ್ಮಗಳಲ್ಲಿ ಪಾಪವೂ ಕೂಡ ತುಂಬಿ ತುಳುಕುತ್ತಿರುತ್ತದೆ. ಆಗ ಶರೀರವು ಅಗ್ನಿಯಲ್ಲಿ ಭಸ್ಮವಾಗುವಂತೆ ಕಾಲಾಗ್ನಿಯಲ್ಲಿ, ಅಂದರೆ ಕಾಲನ ಅಗ್ನಿಯಲ್ಲಿ ಆತ್ಮವು ಸುಟ್ಟು ಭಸ್ಮವಾಗುತ್ತದೆ. ಆಗ ಆತ್ಮಕ್ಕೆ ಅಕಲ್ಪನೀಯ ನೋವಾಗುತ್ತದೆ. ಶರೀರಕ್ಕೆ ಬೆಂಕಿ ತಗುಲಿದಾಗ ಮನುಷ್ಯನಿಗೆ ಹೇಗೆ ನೋವಾಗುತ್ತದೆಯೋ ಹಾಗೆ ಕಾಲಾಗ್ನಿಯಲ್ಲಿ ಆತ್ಮಕ್ಕೆ ಅತೀವ ನೋವು ದುಃಖವಾಗುತ್ತದೆ. ಇದೇ ರೀತಿ ಮಹಾಶಿವನು ಮಹಾಕಾಲಾಗ್ನಿಯಲ್ಲಿ ಶಿವನು ಅನಂತ ಬ್ರಹ್ಮಾಂಡಗಳನ್ನು ತನ್ನ ರೋಮ ರೋಮದಲ್ಲಿ ಸೆಳೆದುಕೊಳ್ಳುವಾಗ ಆತ್ಮಗಳಿಗೆ ದುಃಖವಾಗುತ್ತದೆ, ನೋವಾಗುತ್ತದೆ. ಅಗ್ನಿಯು ಕೇವಲ ಶರೀರವನ್ನು ಸುಟ್ಟರೆ ಕಾಲಾಗ್ನಿಯು ಆತ್ಮವನ್ನೇ ಸುಟ್ಟು ಬಿಡುತ್ತದೆ, ವಿನಾಶ ಮಾಡಿಬಿಡುತ್ತದೆ. ಆಗ ಆತ್ಮಕ್ಕೆ ಮೃತ್ಯುವಾಗುತ್ತದೆ. ಆಗ ಒಂದು ಸೆಕೆಂಡ್ನಲ್ಲಿ ಎಲ್ಲ ಅನಂತ ಕೋಟಿ ಆತ್ಮಗಳು ಪರಂ ತತ್ವದಲ್ಲಿ ಡೈಲ್ಯೂಟ್ ಆಗಿಬಿಡುತ್ತವೆ, ಲೀನವಾಗಿ ಬಿಡುತ್ತವೆ. ಇನ್ನು ಅರ್ಧ ಪ್ರಳಯವಾಗುವಾಗ ಜಲಪ್ರಳಯದಲ್ಲಿ ಭೂಮಿಯ ಮೇಲೆ ಒಳ್ಳೆಯ ಆತ್ಮರು ಉಳಿದುಕೊಳ್ಳುತ್ತಾರೆ, ಕೆಟ್ಟ ಆತ್ಮರು ಪ್ರಾಣ ಬಿಡುತ್ತಾರೆ. ಇದರಲ್ಲಿ ಅಸೂರಿ ಆತ್ಮರ ಅಂತ್ಯವೂ ಆಗುತ್ತದೆ. ಅಂದರೆ ಅವರ ಆತ್ಮಗಳು ಭೂಮಿಯ ಗುರುತ್ವಾಕರ್ಷಣದ 200 ಕಿಲೋಮೀಟರ್ವರೆಗೆ ಮೇಲೆ ವಾಯುಮಂಡಲದಲ್ಲಿ ಸೇರಿಕೊಳ್ಳುತ್ತವೆ. ಆತ್ಮಶಕ್ತಿ ಹೆಚ್ಚಿಗೆ ಇರುವಂತಹ ಆತ್ಮರು ಭೂಲೋಕದಿಂದ 200 ಕಿಲೋಮೀಟರ್ಗಿಂತ ಮೇಲೆ ಭುವರ್ಲೋಕದವರೆಗೆ ಹೋಗುತ್ತಾರೆ. ಹೀಗೆ ಪ್ರಳಯ ಕಾಲದಲ್ಲಿಯೂ ಮನುಷ್ಯರ ದೇಹ ಇಲ್ಲಿಯೇ ಈ ಭೂಮಿಯ ಮೇಲೆ ಉಳಿದುಕೊಳ್ಳುತ್ತದೆಯೇ ಹೊರತು ಆತ್ಮ ಹೋಗುವುದಿಲ್ಲ. ಅಂದರೆ ಆತ್ಮಗಳು, ಎಲ್ಲ ಆತ್ಮಗಳು ಮೇಲೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಪ್ರಳಯದಲ್ಲಿ ಸಂಪೂರ್ಣ ಮನುಷ್ಯ ಸೃಷ್ಟಿ ನಾಶವಾಗಿ ಯಾರೊಬ್ಬರೂ ಉಳಿಯುವುದಿಲ್ಲ. ಆಗ ಪುರಾಣಗಳಲ್ಲಿ ಹೇಳುವಂತೆ ವಿಷ್ಣು ಭಗವಾನ್ ಬಂದು ಭೂಮಿ ಮೇಲಿನ ಸೃಷ್ಟಿಯ ಎಲ್ಲ ಪ್ರಕಾರದ ಬೀಜಗಳನ್ನು ತೆಗೆದುಕೊಂಡು ಹೋಗುತ್ತಾನೆ. ಕಾಲಾನಂತರ ಪುನಃ ಸೃಷ್ಟಿ ಆರಂಭವಾಗುತ್ತದೆ. 4 ಯುಗಗಳು ಕಳೆದಾಗ ಭೂಮಿಯ ಮೇಲೆ ಅರ್ಧ ಪ್ರಳಯವಾಗುತ್ತದೆ. ಇದೇ ರೀತಿ 71 ಬಾರಿ ಅರ್ಧ ಪ್ರಳಯಗಳು ಆದಾಗ ಒಂದು ಪ್ರಳಯವಾಗುತ್ತದೆ. ಇದರ ನಂತರ 1000 ಬಾರಿ ಚತುರ್ಯುಗಗಳು ಜರುಗಿದಾಗ ಒಂದು ಕಲ್ಪ ಪ್ರಳಯ. ಆ ಸಮಯದಲ್ಲಿ ಭೂಲೋಕ, ಭುವರ್ಲೋಕ, ಸ್ವರ್ಗಲೋಕ ಈ ಮೂರೂ ಲೋಕಗಳು ವಿನಾಶ ಹೊಂದುತ್ತವೆ. ಮೂರು ಲೋಕಗಳು ವಿನಾಶವಾದವು, ಆದರೆ ಆತ್ಮಗಳು ಅಂದರೆ ಸ್ವರ್ಗಲೋಕ ವಿನಾಶ ಹೊಂದಿತು, ಆದರೆ ದೇವತೆಗಳ ಆತ್ಮ ಆ ಸಮಯದಲ್ಲೇ ವಿನಾಶ ಹೊಂದಿರುವುದಿಲ್ಲ. ದೇವತೆಗಳ ಶರೀರ ಮೂರು ತತ್ವದಲ್ಲಿ ಇರುತ್ತದೆ. ಹೀಗಾಗಿ ಮೂರು ತತ್ವದ ಶರೀರ ಉಳಿದುಕೊಳ್ಳುತ್ತದೆ. ಕಲ್ಪ ಪ್ರಳಯದಲ್ಲಿ ವಿಷ್ಣುವು 12 ಸೂರ್ಯರ ಅಗ್ನಿಯಲ್ಲಿ ಪ್ರವೇಶ ಮಾಡಿ ಎಲ್ಲವನ್ನ ಭಸ್ಮ ಮಾಡಿಬಿಡುತ್ತಾನೆ. ಆಗ ಮೂರು ತತ್ವದ ದೇವತೆಗಳಲ್ಲಿರುವ ಅಗ್ನಿ, ವಾಯು ಹಾಗೂ ಆಕಾಶ ತತ್ವ ನಾಶ ಆಗುವುದಿಲ್ಲ. ಹೀಗಾಗಿ ಅವರ ಆತ್ಮದ ವಿನಾಶ ಕೂಡ ಆಗುವುದಿಲ್ಲ. ಅಂದರೆ ಮೂರು ತತ್ವದಲ್ಲಿರುವಂತಹ ದೇವತೆಗಳು ಹಾಗೂ ಮೂರು ತತ್ವದಲ್ಲಿ ಬಂದಂತಹ ಮನುಷ್ಯರು, ಭುವರ್ಲೋಕದಲ್ಲಿರುವ ಆತ್ಮಗಳು, ಇವು ಯಾವುವೂ ಕೂಡ ಭಸ್ಮ ಆಗುವುದಿಲ್ಲ. ಅಂದರೆ ಮೂರು ತತ್ವದಲ್ಲಿರುವ ಆತ್ಮರು ಭಸ್ಮ ಆಗುವುದಿಲ್ಲ, ಅವರ ವಿನಾಶ ಆಗುವುದಿಲ್ಲ. ಬ್ರಹ್ಮನಿಗೆ 100 ವರ್ಷವಾದಾಗ ಮಹಾಕಲ್ಪ ಪ್ರಳಯದಲ್ಲಿ ಕಾಲಾಗ್ನಿ ಸಮಯದಲ್ಲಿ ಎಲ್ಲ ಆತ್ಮರಲ್ಲಿ ಬಹಳ ನೆಗೆಟಿವಿಟಿ ತುಂಬಿಕೊಂಡಿರುತ್ತದೆ. ವಿಕರ್ಮಗಳು ಹೆಚ್ಚಾಗಿ ತುಂಬಿ ತುಳುಕುತ್ತಿರುತ್ತವೆ. ಆ ಸಮಯದಲ್ಲಿ ನೆಗೆಟಿವ್ ಆತ್ಮಗಳೆಲ್ಲ ಕಾಲಾಗ್ನಿಯಲ್ಲಿ ಭಸ್ಮವಾಗುತ್ತವೆ. ಆಗ ಅವುಗಳಿಗೆ ಅಪಾರ ವೇದನೆ ಆಗುತ್ತದೆ. ಮಹಾಕಾಲಾಗ್ನಿಯಲ್ಲಿ ಶಿವನು ಸಂಪೂರ್ಣ ಬ್ರಹ್ಮಾಂಡವನ್ನು ಭಸ್ಮ ಮಾಡಿದಾಗ ಎಲ್ಲ ಆತ್ಮರ ನೆಗೆಟಿವಿಟಿ ಭಸ್ಮವಾಗಿ ಎಲ್ಲವೂ ಶಿವನಲ್ಲಿ ಬಂದು ಸೇರಿ ಶಿವನು ಒಂದು ಬ್ಲ್ಯಾಕ್ ಹೋಲ್ ಆಗಿ ಪರಿವರ್ತನೆ ಆಗುತ್ತಾನೆ. ಈ ರೀತಿಯ ಅನೇಕ ಬ್ಲ್ಯಾಕ್ ಹೋಲ್ಗಳು ನಮ್ಮ ಗ್ಯಾಲಕ್ಸಿಯಲ್ಲಿ ನಾವಿಂದು ಕಾಣುತ್ತಿದ್ದೇವೆ. ಹೀಗೆ ಗ್ಯಾಲಕ್ಸಿಯ ಒಡೆಯ ಮಹಾಶಿವ ಅವನ ಪವರ್ ಕೂಡ ಕಡಿಮೆ ಆಗುತ್ತಾ ಹೋಗುತ್ತದೆ. ಆಗ ಮಹಾಶಿವನು ಕೂಡ ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ಮಹಾಕಾಲಾಗ್ನಿಯಲ್ಲಿ, ಕೇವಲ ಕಾಲಾಗ್ನಿಯಲ್ಲ, ಮಹಾಕಾಲಾಗ್ನಿಯಲ್ಲಿ ಎಲ್ಲವನ್ನು ಸುಟ್ಟು ಭಸ್ಮ ಮಾಡುತ್ತಾನೆ. ಈ ರೀತಿ ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ಗಳು ಕೂಡ ನಮ್ಮ ಯೂನಿವರ್ಸ್ನಲ್ಲಿ ಸುತ್ತುತ್ತಿವೆ. ಅಂದರೆ ದೊಡ್ಡ ದೊಡ್ಡ ಮಹಾಬ್ರಹ್ಮಾಂಡಗಳ, ಅಂದರೆ ಗ್ಯಾಲಕ್ಸಿಗಳು ಭಸ್ಮವಾಗಿ ಯೂನಿವರ್ಸ್ನಲ್ಲಿ ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ಗಳಾಗಿ ಸುತ್ತುತ್ತಿವೆ. ಇದೊಂದು ದೊಡ್ಡ ರಹಸ್ಯ. ಬೇಹದ್ನ ತಂದೆ ಮುಕ್ತಿ, ಜೀವನ್ ಮುಕ್ತಿಯನ್ನು ಎಲ್ಲೆಲ್ಲಿ ಅದರ ಅವಶ್ಯಕತೆ ಇದೆಯೋ ಅಲ್ಲಿ ಬೇಹದ್ನ ಮುಕ್ತಿ, ಜೀವನ್ ಮುಕ್ತಿಯನ್ನು ನೀಡಲಿದ್ದಾನೆ. ಎಲ್ಲಿ ಆತ್ಮಗಳು ಮುಕ್ತಿಯನ್ನು ಬೇಡುತ್ತಿದ್ದಾರೋ, ಅಂದರೆ ಗ್ಯಾಲಕ್ಸಿಗಳಲ್ಲಿ ಆತ್ಮರು ಮೂರು ತತ್ವದಲ್ಲಿದ್ದಾರೆ, ಅಸಂಖ್ಯ ಆತ್ಮರಿದ್ದಾರೆ. ಮೂರು ತತ್ವಕ್ಕೆ ಬಂದಾಗ ಆತ್ಮರು ಮುಕ್ತಿಯನ್ನು ಬಯಸುತ್ತಾರೆ. ಆದರೆ ಅವರಿಗೆ ಶಿವನಾಗಲಿ, ಮಹಾಶಿವನಾಗಲಿ ಅಥವಾ ಪರಮ ಮಹಾಶಿವನೇ ಆಗಲಿ ಮುಕ್ತಿ ಕೊಡಲು ಸಾಧ್ಯವಿಲ್ಲ ಎನ್ನುತ್ತಾರೆ ಬಾಪೂಜಿಯವರು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಬೇಹದ್ನ ತಂದೆಯೇ ಬೇಹದ್ನ ಪರಿವರ್ತನೆಯಲ್ಲಿ ಎಲ್ಲ ಆತ್ಮರಿಗೆ ಮುಕ್ತಿ ಮತ್ತು ಜೀವನ್ಮುಕ್ತಿಯನ್ನು ನೀಡಲಿದ್ದಾನೆ. ಇಡೀ ಸೃಷ್ಟಿಯಲ್ಲಿ ಪರಂ ಆಕಾಶವನ್ನು ಹರಡಿದಾಗ ಸೃಷ್ಟಿಯಲ್ಲಿ ಎಲ್ಲ ಬ್ರಹ್ಮಾಂಡಗಳಲ್ಲಿರುವ ಆತ್ಮಗಳಿಗೆ ಒಂದು ಕ್ಷಣದಲ್ಲಿ ಮುಕ್ತಿ ಸಿಗಲಿದೆ. ಗ್ಯಾಲಕ್ಸಿಗಳು, ಯೂನಿವರ್ಸ್ಗಳಲ್ಲಿ, ಇಡೀ ಮಲ್ಟಿವರ್ಸ್ನಲ್ಲಿ ಪರಮ ಆಕಾಶವು ಆವರಿಸಿಕೊಂಡು ಒಂದು ಸೆಕೆಂಡ್ನಲ್ಲಿ ಎಲ್ಲ ಆತ್ಮಗಳು ಪರಮ ಆಕಾಶದಲ್ಲಿ ಕರಗಿಬಿಡುತ್ತವೆ. ಇದನ್ನು ಮುಕ್ತಿ ಎನ್ನುತ್ತಾರೆ. ಇದರಿಂದ ಆತ್ಮಗಳಿಗೆ ಪ್ರಳಯ, ಮಹಾಕಾಲ ಪ್ರಳಯದಲ್ಲಿ ಆಗುವಂತೆ ವೇದನೆ ಆಗುವುದಿಲ್ಲ. ಇದು ಬೇಹದ್ನ ಮುಕ್ತಿಯಾಗಿದೆ. ಬೇಹದ್ನ ತಂದೆಯು ಯಾರಿಗೂ ಸಹ ದುಃಖವನ್ನು ಕೊಡಲು ಇಚ್ಛಿಸುವುದಿಲ್ಲ. ಆತ್ಮಗಳಿಗೆ ಮುಕ್ತಿ, ಜೀವನ್ ಮುಕ್ತಿಯನ್ನು ನೀಡಲಿದ್ದಾನೆ. ಇದರಲ್ಲಿ ಆತ್ಮಗಳಿಗೆ ನೋವಾಗುವುದಿಲ್ಲ. ಒಂದು ಸೆಕೆಂಡ್ನಲ್ಲಿ ಎಲ್ಲ ಆತ್ಮಗಳು ಪರಮ ಆಕಾಶ ತತ್ವದಲ್ಲಿ ಸೇರಿಕೊಂಡು ಮುಕ್ತಿಯನ್ನು ಪಡೆಯಲಿವೆ. ಆಗ ಅವುಗಳಿಗೆ ನೋವು ಅರಿವಾಗುವುದಿಲ್ಲ. ಇನ್ನು ಕೆಲವು ಆತ್ಮಗಳಿಗೆ ಜೀವನ್ ಮುಕ್ತಿಯನ್ನು ಪರಮಪಿತ ನೀಡಲಿದ್ದಾನೆ. ಪ್ರಳಯದಲ್ಲಿ ಆತ್ಮಗಳಿಗೆ ಆಗುವ ನೋವು ಬೇಹದ್ನ ಪರಿವರ್ತನೆಯ ಸಮಯದಲ್ಲಿ ಆಗುವುದಿಲ್ಲ. ಆತ್ಮಗಳು ಸ್ವತಃ ತಾವೇ ಸಂತೋಷದಿಂದ ಮುಕ್ತಿಯನ್ನು ಪಡೆಯಲು ಇಚ್ಛಿಸುತ್ತಾರೆ. ಎಲ್ಲವೂ ಆನಂದದಿಂದ, ಶಾಂತಿಯಿಂದ ಮುಕ್ತಿ, ಜೀವನ್ ಮುಕ್ತಿಯ ಕಾರ್ಯ ನಡೆಯಲಿದೆ ಎನ್ನುತ್ತಾರೆ ಬಾಪೂಜಿಯವರು. ಪರಂ ಶಾಂತಿ.
Param Shanti सोचो Param Shanti.
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.